ನಮಸ್ಕಾರ. ಆರನೇ ತರಗತಿ ಗಣಿತ, ಅಧ್ಯಾಯ 3, ಸಂಖ್ಯೆಗಳೊಂದಿಗೆ ಆಟ. ಇದರಲ್ಲಿ ಪ್ರಯತ್ನಿಸಿ ಎನ್ನುವ ಒಂದು ವಿಭಾಗ ಇದೆ. ಪ್ರಶ್ನೆ ಏನು ಅಂದರೆ, 45, 30 ಮತ್ತು 36ರ ಸಾಧ್ಯ ಇರುವ ಎಲ್ಲ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಮೊದಲನೇ ಸಂಖ್ಯೆ ಯಾವುದು? 45. 45ರ ಎಲ್ಲ ಅಪವರ್ತನಗಳನ್ನು ನಾವು ಕಂಡುಹಿಡಿಯಬೇಕು. ಅಂದರೆ 45 ಯಾವ ಯಾವ ಸಂಖ್ಯೆಯಿಂದ ಭಾಗಿಸಲ್ಪಡುತ್ತದೆ ಅನ್ನೋದನ್ನು ಕಂಡುಹಿಡಿಯಬೇಕು. ಹೇಗೆ ಕಂಡುಹಿಡಿಯೋದಂದರೆ, 45 ನಾವು 1 ಗುಣಿಲೆ 45 ಅಂತ ಬರಿಬಹುದು. 45ನ್ನು 1 ಗುಣಿಲೆ 45 45. 45 1 ಮತ್ತು 45ರಿಂದ ಭಾಗಿಸಲ್ಪಡುತ್ತದೆ. ನಂತರ 2ರಿಂದ ಭಾಗಿಸಲ್ಪಡುತ್ತದೆಯಾ ಅನ್ನೋದನ್ನು ನೋಡಬೇಕು. 45 ಇದು ಬೆಸ ಸಂಖ್ಯೆ ಆದ್ದರಿಂದ 2ರಿಂದ ಭಾಗಿಸಲ್ಪಡುವುದಿಲ್ಲ. ನಂತರ 3ರಿಂದ ನೋಡೋಣ. ಮೂರೆಷ್ಟಲೇ 45, ಮೂರು ಹದಿನೈದಲೇ, ಯಾಕಂದರೆ 15 ಮೂರಲೆ 45, ಮೂರು ಹದಿನೈದಲೇ 45. ಸೊ 45 3ರಿಂದ ಭಾಗಿಸಲ್ಪಡುತ್ತದೆ. ಅಪವರ್ತನಗಳು ಒಂದಾಯಿತು, 2ರಿಂದ ಭಾಗಿಸಲ್ಪಡುವುದಿಲ್ಲ. ಮೂರಾಯಿತು, 4ರಿಂದನೂ ಭಾಗಿಸಲ್ಪಡುವುದಿಲ್ಲ, ಯಾಕಂದರೆ ಬೆಸ ಸಂಖ್ಯೆ 4ರಿಂದ ಭಾಗಿಸಲ್ಪಡುವುದಿಲ್ಲ. 5ರಿಂದ ಭಾಗಿಸಲ್ಪಡುತ್ತದೆ ಅನ್ನೋದನ್ನು ನೋಡೋಣ. 5ರಿಂದ ಇದು ಭಾಗಿಸಲ್ಪಡುತ್ತದೆ, ಯಾಕಂದರೆ ಇಲ್ಲಿ ನಮಗೆ 5, ಒಂದರ ಸ್ಥಾನದಲ್ಲಿ 5 ಇರೋದ್ರಿಂದ 5ರಿಂದ ಭಾಗಿಸಲ್ಪಡುತ್ತದೆ. ಐದು ಒಂಬತ್ತಲೇ 45. 6ರಿಂದ ಭಾಗಿಸಲ್ಪಡುವುದಿಲ್ಲ, 7ರಿಂದನೂ ಆಗುವುದಿಲ್ಲ, 8 ಆಗುವುದಿಲ್ಲ. ನಂತರ 9, ಒಂಬತ್ತೈದಲೇ 45. ಈಗ ನೋಡಿ, ಐದು ಒಂಬತ್ತಲೇ ಆಯಿತು, ಒಂಬತ್ತು ಐದಲೇ. ನಮಗೆ ಅಪವರ್ತನಗಳು ಇಷ್ಟೇ ಸಿಗುವುದು, ಯಾಕಂದರೆ ಐದು ಒಂಬತ್ತಲೇ 45, ಐದರ ನಂತರ ಭಾಗಿಸುವ ಸಂಖ್ಯೆ 9, ಹಾಗಾದ್ರಿಂದ ಒಂಬತ್ತೈದಲೇ ನಮಗೆ ಈಗ ಉಲ್ಟಾ ಸಿಗ್ತಾ ಇದೆ ಇಲ್ಲಿ. ಆದ್ದರಿಂದ ನಾವಿಲ್ಲಿಗೆ ಸ್ಟಾಪ್ ಮಾಡೋಣ. 1, 3, 5, 9, 15, 45. 1, 3, 5, 9, 15, 45 ಇವೆಲ್ಲ 45ರ ಸಾಧ್ಯವಿರುವ ಅಪವರ್ತನಗಳು. ಮುಂದಿನ ಸಂಖ್ಯೆ ಯಾವುದು? 30. ಈಗ 30ರ ಸಾಧ್ಯವಿರುವ ಅಪವರ್ತನವನ್ನು ಕಂಡುಹಿಡಿಯೋಣ.
31ರಿಂದ ಯಾವುದೇ ಸಂಖ್ಯೆ ಒಂದರಿಂದ ಭಾಗಿಸಲ್ಪಡುತ್ತದೆ. 1 ಗುಣಿಲೆ 30 ಇಸ್ 30. ಎರಡರಿಂದನೂ ಭಾಗಿಸಲ್ಪಡ್ತಾ ಇದೆ 30, ಯಾಕಂದರೆ ಇದು ಸಮ ಸಂಖ್ಯೆ ಆಗಿರೋದ್ರಿಂದ. 2 15ಲೆ 30. ಮೂರರಿಂದನೂ ಭಾಗಿಸಲ್ಪಡ್ತಾ ಇದೆ, 3 10ಲೆ 30. ನಾಲ್ಕರಿಂದ ಆಗೋದಿಲ್ಲ, 5 ಐದರಿಂದ ಆಗ್ತಾ ಇದೆ, ಯಾಕಂದರೆ ಒಂದರ ಸ್ಥಾನದಲ್ಲಿ 0 ಇರೋದರಿಂದ ಅದು ಐದರಿಂದ ಭಾಗಿಸಲ್ಪಡುತ್ತದೆ. 5 6ಲೆ 30. ಆರರಿಂದ ಭಾಗಿಸಲ್ಪಡುತ್ತದೆ, ಹೌದು, 6 ಐದಲೆ 30. ನಮ್ಮ ಅಪವರ್ತನಗಳು ರಿವರ್ಸ್ ಆಗ್ತಾ ಇದೆ, ಹಾಗಾಗಿ ಇಲ್ಲಿಗೆ ಸ್ಟಾಪ್ ಮಾಡೋಣ. ಅಪವರ್ತನಗಳು ಯಾವ್ಯಾವುದೀಗ? 1, 2, 3, 5, 6, 10, 15, 30. ಸೊ 30ರ ಅಪವರ್ತನಗಳು, ಎಲ್ಲ ಸಾಧ್ಯವಿರುವ ಅಪವರ್ತನಗಳು 1, 2, 3, 5, 6, 10, 15 ಮತ್ತು 30. ಮುಂದಿನ ಸಂಖ್ಯೆ 36. 1 ಗುಣಿಲೆ 36. ಎಲ್ಲ ಸಂಖ್ಯೆಯು 1 ಮತ್ತು ಅದೇ ನಾವು ಸಂಖ್ಯೆಯಿಂದ ಭಾಗಿಸಲ್ಪಡುತ್ತೆ, ಆದ್ದರಿಂದ 1 ಗುಣಿಲೆ 36. ನಂತರ 2 ತಗೊಳ್ಳೋಣ. ಎರಡೆಷ್ಟಲೆ? ಎರಡರಿಂದ ಭಾಗಿಸಲ್ಪಡುತ್ತೆ, 18ಲೆ. 18 ಎರಡಲೆ 36, ಹಾಗಾಗಿ 2 18ಲೆ. ಮೂರರಿಂದನೂ ಭಾಗಿಸಲ್ಪಡ್ತಾ ಇದೆ. ಮೂರೊಂದಲೇ ಮೂರೆರಡು, 12 ಮೂರಲೆ 36. ನೀವು ಬೇಕಾದ್ರೆ ಭಾಗಿಸಿ ನೋಡ್ಬೋದು, ನಿಮಗೆ ಮೂರಿಂದ ಭಾಗಿಸಲ್ಪಡುತ್ತಿದೆ ಅಂತ ಹೇಗೆ ನೋಡಿ. ಮೂರೊಂದಲೇ ಮೂರು, ಮೂರೆರಡಲೆ ಆರು. ಈ ಥರ ಭಾಗಿಸಿನೂ ನೀವು ಚೆಕ್ ಮಾಡ್ಕೋಬೋದು, ಮೂರರಿಂದ ಭಾಗಿಸಲ್ಪಡುತ್ತದೆಯಾ, ನಾಲ್ಕರಿಂದ ಭಾಗಿಸಲ್ಪಡುತ್ತದೆಯಾ ಅನ್ನೋದನ್ನು. ನಂತರ ನಾಲ್ಕರಿಂದ ಭಾಗಿಸಲ್ಪಡ್ತಾ ಇದೆ. ನಾಲ್ಕೊಂಬತ್ತಲೇ 36. ಐದರಿಂದ ಆಗುವುದಿಲ್ಲ, ಯಾಕಂದರೆ ಒಂದರ ಸ್ಥಾನದಲ್ಲಿ 5 ಅಥವಾ 0 ಇದ್ರಷ್ಟೇ ಐದರಿಂದ ಭಾಗಿಸಲ್ಪಡುತ್ತೆ. ನಂತರ 6, 6 ಆರಲೆ 36. ಏಳರಿಂದ ಆಗುವುದಿಲ್ಲ, 8 ಆಗುವುದಿಲ್ಲ. ನಂತರ 9, 9 ನಾಲ್ಕಲೆ 36 ನಮ್ಗೆ ಆಲ್ರೆಡಿ ಸಿಕ್ಕಿದೆ ಇದು, ಆದ್ದರಿಂದ ಇಲ್ಲಿಗೆ ಸ್ಟಾಪ್ ಮಾಡೋಣ. ಈಗ ನಮ್ಮ ಅಪವರ್ತನ ರಿವರ್ಸ್ ಆಗ್ತಾ ಇದೆ. 9 ಆಲ್ರೆಡಿ 9 ಸಿಕ್ಕಿದೆ, ಅದರಿಂದ ರಿವರ್ಸ್ ಆಗ್ತಾ ಇದೆ, ಸ್ಟಾಪ್ ಮಾಡೋಣ. ಅಪವರ್ತನಗಳು ಯಾವ ಯಾವುದು? 1, 2, 3, 4, 6. 6 ಎರಡು ಸಲ ಇದೆ, ಅದನ್ನು ಒಂದೇ ಸಲ ತೆಕ್ಕೊಂಡ್ರೆ ಸಾಕಾಗುತ್ತೆ. 9, 12, 18, 36. ಇವೆಲ್ಲ ನಮ್ಮ 36ರ ಸಾಧ್ಯವಿರುವ ಅಪವರ್ತನಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.